Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಚೆರಿ ಸ್ಕೂಲಲ್ಲಿ Annual day function ಇದೆ.
ಹ್ಞೂ
ಸೊ ಹಂಗಾಗಿ ರೆಡಿ ಆಗಿದ್ದೀವಿ ನಾವು ಹೋಗಲಿಕ್ಕೆ.
ಬನ್ನಿ. ಸರಿ, ಡ್ಯಾನ್ಸ್ಗೆ ರೆಡಿ ಆಗಿ ಹೋಗ್ತಿದ್ದಾನೆ. ಸರ್, ಯಾವ ಕಡೆ?
ನಾ ಈ ಕಡೆ, ನಾನು ನೀವು ಆ ಕಡೆ.
ಸರ್, ಹಲೋ, ಯಾವ ಕಡೆ?
ಹಾಂ, ಈ ಕಡೆ, ನೀವು ಆ ಕಡೆ ಕುಡಿ.
ತಾವೆಲ್ಲಿ ಹೋಗ್ತೀರಿ?
ಡ್ಯಾನ್ಸ್.
ತಾವೇ ಡ್ರೈವ್ ಮಾಡ್ಕೊಂಡು ಹೋಗಂಗೆ ಕಾಣ್ತದೆ.
ಕೀ ಕೊಡಿ, ಕಾರ್ ಕೀ ಕೊಡಿ.
ನೋಡಿ ಎಷ್ಟು ಮಟ್ಟಿಗೆ ಮಾತಾಡ್ತಿದ್ದಾನೆ ನಮ್ಮ ಚೆರಿ ಅಂತ. ಅವನು ಡ್ಯಾನ್ಸಿಗೆ ಆಲ್ರೆಡಿ ಮನೆಯಿಂದನೇ ಕಾಸ್ಟ್ಯೂಮ್ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಅವ್ನು ಹಾಕಿದ್ದಾನಲ್ಲ ಅದೇ ಡ್ರೆಸ್ಸು ಅವನಿಗೆ ಸ್ಕೂಲಿಂದ ಕೊಟ್ಟಿರೋದು ಡ್ಯಾನ್ಸಿಗೆ. ಸೊ ಈ ಸತಿ ಅಮ್ಮ ದೊಡ್ಡಮ್ಮ ಇಬ್ಬರು ಬಂದಿದ್ದರು ಡ್ಯಾನ್ಸ್ ನೋಡೋಕ್ಕೆ ಚೆರಿದು. ನಮ್ಮ ಚೆರಿ ಹಿಂಸೆ ಮಾಡಿ ಕರ್ಸ್ಕೊಂಡಿದ್ದಾನೆ, ಬನ್ನಿ ಬನ್ನಿ ಅಂತ. ಸೊ ನಾನು ರೆಡಿಯಾಗಿದ್ದೀನಿ. ಬೇಗನೆ ಕರ್ಕೊಂಡೋಗಿ ಬಿಡೋಕೆ ಹೇಳಿದರು, ನಾಲ್ಕು ಗಂಟೆಗೆಲ್ಲ ಕರ್ಕೊಬಂದು ಬಿಡಿ ಅಂತ ಹೇಳಿದರು. ಸೊ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಲೇಟ್ ಆಗುತ್ತೆ, ಬೇಗ ಹೋದರೆ ಮುಂದ್ಗಡೆ ಸೀಟ್ ಸಿಗುತ್ತೆ ಅಂತ ನಾವು ಬೇಗನೆ ಹೊರಟ್ವಿ.
ಸರಿಮಾ
ನಮ್ಮನೆ ಮುಂದೆ ಹೊಂಗೆ ಮರ ನೋಡಿ ಕಟ್ ಮಾಡಿದ್ದೀವಿ, ಹಂಗಾಗಿ ಹಂಗೆ ಕಾಣ್ತಾ ಇದೆ. ಸೊ ನಮ್ಮ ಚೆರಿ ನೋಡಿ ಯಾವ ರೀತಿ ಕಾಣ್ತಾ ಇದ್ದಾನೆ ಅಂತ.
ಕೊತ್ತೋಳಿ ಪಕ್ಕ
ಚರಿತ್,
ಹ್ಞೂ,
ಹೋಗ್ಬೇಕಾದ್ರೆ ಒಂದು ಬೇಲೂರಿಂದ ಕೊತ್ತೋಳಿಗೆ ಹೋಗ್ಬೇಕಾದ್ರೆ ಒಂದು ಕಡ್ಡಿ ಕೊಪ್ಪು ಒಂದು ಸಿಗುತ್ತೆ, ಅಲ್ಲೂ ಸಿಗುತ್ತೆ ನೂರೈವತ್ತಂತೆ.
ಇಲ್ಲಿ ನೋಡಿ, ಯಾರ್ದದು ಗಾಗಲ್ಸ್?
ಕೊಂಡಮ್ಮಮ್ಮ
ಹೇಳಿದ್ರೆ ಹೇಳಿ ಹೇಳಿ ಸಾಕಾಯ್ತು.
ನೀನು ಯಾಕೆ ಹಾಕಿದೀಯಾ?
ಸುಮ್ಮನೆ ಪಾಪ ಕೊಟ್ರು ಅಂತ.
ಹೌದಾ, ಸೂಪರಾಗಿ ಕಾಣ್ತಿದ್ಯಾ ಚೆರಿ. ಚೆರಿ, ನೀನು ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡ್ತೀಯ ಹೇಳು ಚೆರಿ?
ಕೂಲಿ.
ಸಾಂಗ್ ಹೇಳು.
ತಮಿಳ್.
ತಮಿಳ್ ಸಾಂಗ್ ಯಾವ್ದದು?
ಹ್ಞೂ, ಕೂಲಿ.
ಕೂಲಿ. ಕೂಲಿ ಆಯಿತು, ನೆಕ್ಸ್ಟು ಇನ್ಯಾವ ಸಾಂಗು?
ಅದೇ ಅದೇ ಅದೊಂದೇ.
ಅದೊಂದೇ ಸಾಂಗಾ?
ಹಾಂ, ತನ್ವಿತಾ ಟೂ ಟು ಸಾಂಗು.
ಇನ್ನೊಂದು ಹೇಳ್ತೀಯಲ್ಲ ಚೆರಿ? ಯಾರು?
ಅವ್ರ ಗರ್ಲ್ ಅಲ್ವಾ ತನ್ವಿತಾ, ಅದಕ್ಕೆ ಟು ಟು ಸಾಂಗು.
ಹಾಂ ಹಾಂ
ಗರ್ಲ್ ಗರ್ಲ್, ಅದಕ್ಕೆ ಟು ಟು ಸಾಂಗು.
ಹಾಂ, ನೀನು ಬಾಯ್ ಅಲ್ವಾ, ಅದಕ್ಕೆ ಒಂದೇ ಸಾಂಗಾ?
ಹಾಂ.
ಚೆರಿ ಈ ಸತಿ ಡ್ಯಾನ್ಸ್ ಮಾಡ್ತಿರೋದು ಯಾವುದೋ ತಮಿಳ್ ರಿಮಿಕ್ಸ್ ಸಾಂಗ್ಗೆ, ಹಂಗಾಗಿ ಅವ್ನಿಗೆ ಯಾವ್ಯಾವ ಸಾಂಗ್ ಇದೆ ಅಂತ ಗೊತ್ತಿಲ್ಲ. ಒಂದೆರಡು ಸಾಂಗ್ ಹೇಳ್ತಾನೆ, ಕೂಲಿ ಒಂದು ಹೇಳ್ತಾನೆ, ಇನ್ನೊಂದು ಯಾವುದೋ ಕಾತು ಮೇಲೆ ಅದೆರಡು ಹೇಳ್ತಿದ್ದ ಅಷ್ಟೇ, ಇನ್ಯಾವುದು ಸಾಂಗ್ ನೆನಪಿಲ್ಲ ಅವನಿಗೆ. ಸೊ ಅವನು ಈ ಶಾರ್ಟ್ಸ್ ನೋಡ್ತಾನಲ್ಲ, ರೀಲ್ಸ್ ಎಲ್ಲ, ಅದರಿಂದ ನೋಡಿ ನೋಡಿ ಅದ್ರಲ್ಲಿ ಗೊತ್ತಾದಾಗ ಹೇಳ್ತಿದ್ದ. ನಮಗಿಂತ ಮೊದಲೇ ಮೇನ್ಕಾನು ಬಂದು ವೆಯ್ಟ್ ಮಾಡ್ತಾಯಿದ್ಲು. ಸೊ ಮೇನ್ಕಾ ನಾನು ಒಟ್ಟಿಗೆ ಹೋಗ್ತಾಯಿದ್ವಿ. ಸುಮಾರು ಜನ ಆಲ್ರೆಡಿ ಬಂದಾಗಿತ್ತು, ಬಂದು ಮುಂದೆ ಎಲ್ಲ ಜಾಗ ಹಿಡ್ಕೊಂಡಿದ್ರು. ನಾವು ಹೋದ್ವಿ, ಹೋಗಿ ಸ್ವಲ್ಪ ಹೊತ್ತು ಕೂತಾದ್ಮೇಲೆ ಅಲ್ಲೇ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಫಸ್ಟೇ ಚೆರಿನ ಕರ್ಕೊಂಡೋಗ್ಬಿಡ್ತೀವಲ್ಲ, ಅದೊಂಥರ ಬೇಜಾರು. ನಾಲ್ಕು ಗಂಟೆಗೆ ಕರ್ಕೊಂಡೋಗಿ ಒಳಗಡೆ ಕೂರಿಸ್ಕೊಳ್ತಾರೆ. ಅದಾದಮೇಲೆ ಅವನದು ಚೆರಿ ಡ್ಯಾನ್ಸ್ ಆಗೋತ್ತಿಗೆ ಎಂಟು ಗಂಟೆ ಆಗಿರುತ್ತೆ. ಅಲ್ಲಿ ತನಕ ಪಾಪ ಒಂದು ರೂಮ್ ಒಳಗೆ ಕೂಡಾಕೊಂಡಿರ್ತಾರೆ. ಸೊ ಪಾಪ ಅವ್ರು ಬೇರೆ ಮಕ್ಳದ್ದು ಡ್ಯಾನ್ಸ್ ನೋಡೋಕ್ಕೂ ಆಗಲ್ಲ, ಮಕ್ಕಳು ಈ ಕಡೆ ನಿದ್ದೆ ಮಾಡಿರ್ತಾರ ಇಲ್ಲ ಏನು ಮಾಡ್ತಿರ್ತಾರೆ ಒಂದು ಗೊತ್ತಾಗಲ್ಲ, ಒಳಗಡೆ ಸೇರ್ಸೋದಿಲ್ಲ ಅವ್ರ ಟೀಚರ್ಸ್ಗಳು. ಸೊ ಹಂಗಾಗಿ ಅವನ್ನ ಕರ್ಕೊಬಂದು ಬಿಡ್ತಾಯಿದ್ದೀವಿ ಈಗ. ಆ್ಯಂಡ್ ಇದೇ ಅವನದು ಇವತ್ತು ಈ ಸತಿದು ಇನ್ವಿಟೇಷನ್ನು. ನಾನು ಈ ಸತಿ ತೋರಿಸಿರ್ಲಿಲ್ಲ, ಈ ಸತಿ ಜಂಗಲ್ ಥೀಮಲ್ಲಿ ಮಾಡಿದ್ದಾರೆ. ಸೊ ಚೆನ್ನಾಗಿತ್ತು. ಬಚ್ಪನೋತ್ಸವ್ ಫೈ ಆ್ಯಂಡ್ ಇದೇ ಲಾಸ್ಟ್ ಇಯರು ನಮ್ಮ ಚೆರಿ ಸ್ಕೂಲಲ್ಲಿ. ಸೊ ನೆಕ್ಸ್ಟ್ ಇಯರ್ ಅವನ್ನ ಸ್ಕೂಲ್ ಚೇಂಜ್ ಮಾಡಿದ್ದೀವಿ. ಆ್ಯಂಡ್ ಇದು ಸ್ನ್ಯಾಕ್ಸ್ ಕೂಪನ್ನು. ಸೊ ಆಲ್ರೆಡಿ ತುಂಬ ಜನ ನಿಂತಿದ್ರು ಸ್ನ್ಯಾಕ್ಸ್ ತಿನ್ನಲಿಕ್ಕೆ. ನಾವು ಹೋಗಿ ಲೈನಲ್ಲಿ ನಿಂತ್ಕೊಂಡ್ವಿ. ನಾನು, ಮೇನ್ಕಾ, ಅಮ್ಮ ಮೂರು ಜನ ಹೋಗಿದ್ವಿ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಸ್ನ್ಯಾಕ್ಸ್ ಇಸ್ಕೊ ಬರೋದಷ್ಟರಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಫಸ್ಟ್ ಸ್ಟಾರ್ಟಿಂಗು ಭರತನಾಟ್ಯ ಡ್ಯಾನ್ಸ್ ಇತ್ತು, ಚೆನ್ನಾಗಿತ್ತು. ಇದೊಂದು ಡ್ಯಾನ್ಸು ತುಂಬ ಚೆನ್ನಾಗಿತ್ತು. ಅಮ್ಮನ ಬಗ್ಗೆ ಇದು ಸಾಂಗ್ ಇದ್ದಿದ್ದು. ಆ್ಯಂಡ್ ತುಂಬಾ ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲರೂ. ಆ್ಯಂಡ್ ಇದು ಬ್ಯಾಕ್ಗ್ರೌಂಡಲ್ಲಿ ಬಚ್ಪನ್ ಸ್ಕೂಲ್ ಮಕ್ಕಳಿದಾರಲ್ಲ, ಅವ್ರದ್ದು ಅಮ್ಮಂದು ಮತ್ತು ಮಕ್ಕಳದು ಫೋಟೋಸ್ ಬರ್ತಾಯಿತ್ತು. ಆ್ಯಕ್ಚುಲಿ ನಮ್ಮ ಚೆರಿ ಒನ್ ವೀಕಿಂದ ಮಮ್ಮ ನೀ ನಂದು ನಿಮ್ಮದು ಫೋಟೋ ಕಳಿಸಿ ಫೋಟೋ ಕಳಿಸಿ ಮ್ಯಾಮ್ಗೆ ಅಂತ ಹೇಳ್ತಿದ್ದ. ನಾನು ಏನೋ ಸುಮ್ಮನೆ ಹೇಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಕಳಿಸೇ ಇರಲಿಲ್ಲ. ಆಮೇಲೆ ಚೆರಿನ ಹಿಂದಿನ ದಿನ ಕರ್ಕೊಬರೋಕೆ ಹೋದ್ನಲ್ಲ, ಅವತ್ತು ಅವ್ರ ಮ್ಯಾಮ್ ನಿಮ್ಮ ಫೋಟೋ ಕಳಿಸಿಲ್ಲ ಅಂದರೆ ಕಳಿಸಿ ಅಂತ ಹೇಳಿದ್ರು. ಆವಾಗ ನಾನು ಕಳಿಸ್ದೆ. ಸೊ ನಂದು ನಮ್ಮ ಚೆರಿದು ಫೋಟೋ ಲಾಸ್ಟಲ್ಲಿ ಬರುತ್ತೆ ಅದಕ್ಕೆ. ಇನ್ನೊಂಥರ ಎಲ್ಲರೂ ತುಂಬ ಎಮೋಷ್ನಲ್ ಆದರು, ಒಂಥರ ತುಂಬ ಬೇಜಾರಾಯಿತು ಈ ಸಾಂಗ್. ಒಂಥರ ತುಂಬ ಚೆನ್ನಾಗೂ ಇತ್ತು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಮಕ್ಕಳು. ಬಟ್ ಎಮೋಷ್ನಲಿ ಸಖತ್ತು ಫೀಲ್ ಆಯಿತು, ಸಖತ್ತು ಫೀಲ್ ಆಯಿತು ಎಲ್ರಿಗೂ. ಆ್ಯಂಡ್ ರೀಸೆಂಟಾಗಿ ಗೀತಾ ಮ್ಯಾಮ್ದು ಅಮ್ಮ ಎಕ್ಸ್ಪೈರ್ಡ್ ಆದರು, ಹಾಗಾಗಿ ಅವ್ರಿಗೆ ಸಕ್ ಅವರಿಗೆ ಡೆಡಿಕೇಟ್ ಮಾಡಿ ಈ ಸಾಂಗ್ನ ಹಾಕಿದರು. ಹಾಗಾಗಿ ತುಂಬ ಫೀಲ್ ಆಯಿತು ಎಲ್ರಿಗೂ. ಸೊ ಚೆನ್ನಾಗೂ ಮಾಡಿದ್ರು ಮಕ್ಕಳಂತೂ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಈ ಸಲನೂ ನಮ್ಮ ಚೆರಿ ಡ್ಯಾನ್ಸ್ ನೋಡೋಕ್ಕೆ ಪಾಪಣಿ ಬಂದಿದ್ಲು. ಸೊ ಅವಳಂತೂ ಚೆರಿ ಬಾಸ್ ಎಲ್ಲಿ ಚೆರಿ ಬಾಸ್ ಎಲ್ಲಿ ಅಂತ ಹುಡ್ಕೋದೇ ಆಗಿತ್ತು ಅವಳು. ಸಿದ್ದರಾಜು, ರಮ್ಯಾ, ಪಾಪಣಿ ಮೂರು ಜನ ಬಂದಿದ್ರು. ಆಮೇಲೆ ಗೀತಾಂಟಿ, ಖುಷಿ ಇಬ್ಬರು ಬಂದಿದ್ರು. ಸೊ ಅವರು ಹಿಂದ್ಗಡೆ ಇದ್ದರು, ಸ್ವಲ್ಪ ಲೇಟಾಗಿ ಬಂದರು, ಹಂಗಾಗಿ ಮುಂದೆ ಜಾಗ ಇರಲಿಲ್ಲ, ಹಿಂದೆ ಕೂತಿದ್ರು. ಆಮೇಲೆ ಲಾಸ್ಟಿಗೆ ಮುಂದೆ ಬಂದರು. ಸೊ ಡ್ಯಾನ್ಸ್ಗಳು ಮಕ್ಕಳದಲ್ವಾ, ಒಂಥರ ಪಿನ್ನಿ ಪಿನ್ನಿ ಥರ ಚೆನ್ನಾಗಿ ಮಾಡ್ತಾರೆ. ಸೊ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ವಿ ತುಂಬ ಹೊತ್ತು. ನಾವು ಎಲ್ಲ ಡ್ಯಾನ್ಸು ಮುಗಿಯೋ ತನಕನೂ ಕೂತಿದ್ವಿ. ಲಾಸ್ಟ್ ಟೈಮ್ ಬೇಗ ಹೋದ್ವಿ, ಈ ಸತಿ ಎಲ್ಲ ಡ್ಯಾನ್ಸು ಮುಗಿಯೋ ತನಕ ಲಾಸ್ಟ್ ತನಕನೂ ಇದ್ವಿ. ಆ್ಯಂಡ್ ಈಗ ನಮ್ಮ ಚೆರಿ ಡ್ಯಾನ್ಸ್ ಸ್ಟಾರ್ಟ್ ಆಯಿತು ನೋಡಿ. ಚೆರಿ ಅಂತೂ ಚೆನ್ನಾಗಿ ಮಾಡ್ದ. ಬಟ್ ಒಂದೇನು ಗೊತ್ತಾ, ಅವನು ಸಣ್ಣ ಸಣ್ಣ, ನಮ್ಮ ಚೆರಿ ತುಂಬ ಸಣ್ಣ ಇರೋದ್ರಿಂದ ಅವನಿಗೆ ಬೆಲ್ಟು ಟೈಟಾಗಿ ಹಾಕಿ ಕಳಿಸಿದ್ದೆ. ನಾನು ನಾಲ್ಕು ಗಂಟೆಗೆ ಬಿಟ್ಟಿರೋದ್ರಿಂದ ಅವ್ನು ಡ್ಯಾನ್ಸ್ ಇದ್ದಿದ್ದು ಎಂಟು ಗಂಟೆಗೆ, ಎಂಟು ಎಂಟೂವರೆ ಆಗಿತ್ತು. ಅಷ್ಟೊತ್ತಿಗೆ ಅವನು ಒದ್ದಾಡಿ ಅಲ್ಲಿ ನೋಡಿ ಪಾಪ ಅವನಿಗೆ ಪ್ಯಾಂಟು ಜಾರು ಹೋಗ್ತಿತ್ತು, ಬೆಲ್ಟ್ ಲೂಸ್ ಆಗಿತ್ತು ಅನಿಸುತ್ತೆ. ಅಟ್ಲೀಸ್ಟ್ ಅವ್ರ ಮ್ಯಾಮ್ಗಳು ಕಳಿಸುವಾಗ ಒಂದು ಸತಿ ಪ್ಯಾಂಟ್ ಟೈಟ್ ಮಾಡಬೇಕಿತ್ತು, ಬೆಲ್ಟನ್ನು ಟೈಟ್ ಮಾಡಬೇಕಿತ್ತು ಅನಿಸುತ್ತೆ. ಅವರಿಗೂ ಗೊತ್ತಾಗಿಲ್ಲ, ಚೆರಿನೂ ಹೇಳಿಲ್ಲ. ಹಂಗಾಗಿ ಅವನು ಪಾಪ ಪ್ಯಾಂಟ್ ಎಳ್ಕೊಂಡು ಎಳ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದ. ಅದು ಬಿಟ್ಟರೆ ಡ್ಯಾನ್ಸ್ ಅಂತೂ ಚೆನ್ನಾಗಿ ಮಾಡ್ದ. ಸೊ ತುಂಬ ಖುಷಿ ಆಯಿತು ನಮ್ಮ ಚೆರಿ ಡ್ಯಾನ್ಸ್ ನೋಡಿ.
ಡ್ಯಾನ್ಸ್ ಮಾಡಿ ಸುಸ್ತಾಗಿ ಬಂದಿರ್ತಾರಲ್ಲ, ಸೊ ಹಂಗಾಗಿ ಒಂದು ಫ್ರೂಟಿ ಜ್ಯೂಸ್ ಕೊಡ್ತಾರೆ. ಸೊ ಅದೇ ಅರ್ಧ ಖುಷಿ ನಮ್ಮ ಚೆರಿಗೆ ಜ್ಯೂಸ್ ಕೊಡ್ತಾರೆ ಅಂತ. ಅದನ್ನ ಅವನು ಮತ್ತು ಪಾಪಣಿ ಇಬ್ಬರು ಕುಡಿದ್ರು. ಆಮೇಲೆ ಅವನ ಫ್ರೆಂಡ್ ಪರಿ ನೋಡಿ, ಪರಿ ಅಲ್ಲಿ ನಿಂತಿದ್ಲು, ಅವಳ ಜೊತೆ ಹೋಗಿ ನಿಂತ್ಕೊಂಡಿದ್ದಾನೆ ಅವನು. ನಮ್ಮ ಪಾಪಣ್ಣಿ ಚೆರಿ ಬಾಸಲ್ಲಿ ಚೆರಿ ಬಾಸಲ್ಲಿ ಅಂತ ಅವಳು ಬರೀ ಚೆರಿನ ಹುಡ್ಕೋದೇ ಆಗ್ತಿತ್ತು. ನಮ್ಮ ಚೆರಿ ಹೋಗಿ ಅಲ್ಲಿ ಅವಳ ಫ್ರೆಂಡ್ ಜೊತೆ ಪರಿ ಜೊತೆ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಇಬ್ರು. ಆಮೇಲೆ ಇವಳು ಹುಡ್ಕೊಂಡು ಹೋದ್ಲು, ಅವ್ರ ಜೊತೆನೇ ಕೂತಿದ್ಲು ಪಾಪಣ್ಣಿನೂ. ಚೆರಿ ಎಲ್ಲಿ ಹೋಗ್ತಾನೆ ಅಲ್ಲೆಲ್ಲ ಪಾಪಣ್ಣಿ ಹೋಗ್ತಾಳೆ. ಚೆರಿ ಕಾಣ್ತಾ ಇಲ್ಲ ಅಂದಿದ್ದಕ್ಕೆ ಅಲ್ಲಿ ಕೂತಿರೋರ್ನ ಹೋಗಿ ಕೇಳ್ತಾ ಇದ್ದಾಳೆ, ಚೆರಿ ಬಾಸ್ ಎಲ್ಲಿ, ಚೆರಿ ಬಾಸ್ ಎಲ್ಲಿ ಅಂತ. ಸೊ ತುಂಬ ಚೆನ್ನಾಗಿತ್ತು ಈ ಸತಿ ಫಂಕ್ಷನ್ ಅಂತೂ. ಆ್ಯಂಡ್ ಇನ್ನು ನೆಕ್ಸ್ಟ್ ಇಯರಿಂದ ನಮ್ಮ ಚೆರಿ ಸ್ಕೂಲಲ್ಲಿ ಇರಲ್ಲ, ಅದೊಂದೇ ಬೇಜಾರು. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.